Nayana Bhargava news ಮುಖ್ಯಾಂಶಗಳು. ಶಿಕ್ಷಕರ ತ್ಯಾಗ ಮತ್ತು ಪರಿಶ್ರಮ ದೊಡ್ಡದು. ಸೇವಾ ನಿವೃತ್ತ ಶಿಕ್ಷಕರಿಗೆ ಗೌರವಾರ್ಪಣೆ ಸಮಾರಂಭ. ತಂದೆ ತಾಯಿಗಳ ಪಾದಪೂಜೆ ಮಾಡಿದ ವಿದ್ಯಾರ್ಥಿಗಳು. ವಾರ್ತೆಗಳ ವಿವರ. ಪಟ್ಟಣದ ಜ್ಞಾನಭಾರತಿ ಶಾಲೆಯಲ್ಲಿ ಮಂಗಳವಾರ ಲೀಲಾ ಭಟ್ ಮಾತಾಜಿ ಹಾಗೂ ಶಾಂತಾ ಭಟ್ ಮಾತಾಜಿ ಅವರ ಸೇವಾ ನಿವೃತ್ತಿ ಹೊಂದಿದ ಪ್ರಯುಕ್ತ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಪಾಲಕರ ತಂದೆ ತಾಯಿಗಳ ಪಾದಪೂಜೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ತಂದೆ ತಾಯಿಗಳ ಪಾದಪೂಜೆಯನ್ನ ಮಾಡುವ ಮೂಲಕ ಸೇವಾ ನಿವೃತ್ತಿ ಹೊಂದಿದ ಇರುವರು ಮಾತಾಜಿಗಳಿಗೆ ಗೌರವಾರ್ಪಣೆಯನ್ನ ಸಲ್ಲಿಸಲಾಯಿತು. ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಗಳ ಪಾದವನ್ನ ನೀರಿನಿಂದ ತೊಳೆದು ವಿಭೂತಿ ಕುಂಕುಮವನ್ನ ಹಚ್ಚಿ ಪುಷ್ಪ ಸಮರ್ಪಣೆಗೈದು ಅಗರಬತ್ತಿಯನ್ನ ಬೆಳಗಿ ಪಾದಕ್ಕೆ ನಮಸ್ಕರಿಸಿದರು. ತಂದೆ ತಾಯಿಗಳು ಮಕ್ಕಳ ತಲೆಯ ಮೇಲೆ ಅಕ್ಷತೆಯನ್ನ ಹಾಕಿ ಆಶೀರ್ವದಿಸಿದರು.
ನಿನ್ನ ಪೂಜಿಪ ಕೋಟಿ ಕೋಟಿ ಭಕ್ತರ ಕೀರ್ತಿ ಶಿಖರದಿ ಮಾತೆ ಮಂಡಿಸು, ಅರ್ಪಿಸುವೆ ನಾ ಸರ್ವವ. ಮಾತೆ ಪೂಜಕ ನಾನು ಎನ್ನ.
ನಿವೃತ್ತಿ ಹೊಂದಿದ ಲೀಲಾ ಭಟ್ ಹಾಗೂ ಶಾಂತಾ ಭಟ್ ಮಾತಾಜಿಗಳ ಹಾಗೂ ಜಿಜಿ ಪಾದಗಟ್ಟಿ ಮತ್ತು ಪ್ರಭು ನಾಗ್ಟನ್ ದಂಪತಿಗಳ ಮತ್ತು ಸಂಸ್ಥೆಯ ಅಧ್ಯಕ್ಷ ಬಿಪಿ ಕುಲಕರ್ಣಿ ದಂಪತಿಗಳಿಗೆ ಅವರ ಮಕ್ಕಳು ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳು ಪಾದಪೂಜೆಯನ್ನ ಮಾಡಿ ನಮಸ್ಕರಿಸಿದರು. ಅದೊಂದು ಅಸ್ಮರಣೀಯ ಕ್ಷಣವಾಗಿತ್ತು. ಭಾಗವಹಿಸಿದ್ದ ಪ್ರತಿಯೊಬ್ಬ ಪಾಲಕರು ಹಾಗೂ ಅತಿಥಿಗಳು ಹೃದಯ ಸ್ಪರ್ಶಿ ಭಾರತೀಯ ಸಂಸ್ಕಾರದ ಕ್ಷಣಕ್ಕೆ ಸಾಕ್ಷಿಯಾಗಿದ್ದರು. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪರಶುರಾಮ್ ಪವಾರ್ ಅವರು ತಾಯಿಯ ಕುರಿತು ಗೀತೆಯನ್ನ ಹಾಡಿದರು. ರಾಮಚಂದ್ರ ಹೆಗಡೆ ಪಾದಪೂಜೆ ಮಾಡುವ ಕುರಿತು ಮಕ್ಕಳಿಗೆ ವಿವರಿಸಿದರು. ತಾಳಿಕೋಟೆಯ ಬಾಲಭಾರತಿ ಶಾಲೆಯ ಅಧ್ಯಕ್ಷ ಬಾಳುಬಕ್ಷಿ ತಾಯಿ ತಂದೆಗಳ ಪದತಲದಲ್ಲಿ ಸ್ವರ್ಗವಿದೆ, ಅವರ ಸೇವೆಯನ್ನ ಮಕ್ಕಳು ಸದಾ ಮಾಡಬೇಕು, ಅವರ ಅವರ ಮಾರ್ಗದರ್ಶನದಲ್ಲಿ ಜೀವನ ರೂಪಿಸಿಕೊಳ್ಳಬೇಕೆಂದು ಮಕ್ಕಳಿಗೆ ಬೋಧಿಸಿದರು. ಮುಖ್ಯ ಶಿಕ್ಷಕಿ ರಂಜಿತಾ ಹೆಗಡೆ ಭಗವದ್ಗೀತೆಯ ಶ್ಲೋಕ ಪಠಣವನ್ನ ಮಾಡಿದರು.
ಕೀರ್ತಿಯು ಜಗತಿ ಮೆರೆಯಲಿ ಒಂದು ಆಶೆಯು ಮನದಲ್ಲಿ, ಒಂದೇ ಆಸೆಯು ಮನದಲ್ಲಿ, ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ. ನಿನ್ನ ನಾಮ ನಿನಾದವಾಗಲಿ, ಶ್ರಮಿಪೆ ಶ್ರಮಿಪೆ ನಾ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತಾಯಿದ ಕೇಳಿ ನಲಿಯುವೆ ಮನದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವನೆಡುವೆನು ಅಡಿಯಲಿ.
ವಿದ್ಯಾಭಾರತಿ ಕರ್ನಾಟಕ ವಿಜಯಪುರ ಜಿಲ್ಲೆಯಲ್ಲಿ ಮುದ್ದೇಬಿಹಾಳ ಪಟ್ಟಣದ ಜ್ಞಾನಭಾರತಿ ಶಾಲೆ ತುಂಬಾ ಮಹತ್ವದಾಗಿದೆ. ಇದಕ್ಕೆ ಕಾರಣ ಲೀಲಾಭಟ್ ಮಾತಾಜಿ ಹಾಗೂ ಶಾಂತಾಭಟ್ ಮಾತಾಜಿ ಮತ್ತು ಇತರೆ ಶಿಕ್ಷಕರ ತ್ಯಾಗ ಪರಿಶ್ರಮ ಅಪಾರವಾದುದು ಎಂದು ವಿದ್ಯಾಭಾರತಿ ಕರ್ನಾಟಕ ವಿಜಯಪುರ ಜಿಲ್ಲಾ ಉಪಾಧ್ಯಕ್ಷ ಚಂದ್ರಶೇಖರ್ ಕವಟಗಿ ಹೇಳಿದರು. ಅವರು ಮಂಗಳವಾರ ಮುದ್ದೇಬಿಹಾಳ ಪಟ್ಟಣದ ವಿವೇಕಾನಂದ ವಿದ್ಯಾಪ್ರಸಾರ ಸಮಿತಿ ಜ್ಞಾನಭಾರತಿ ವಿದ್ಯಾಮಂದಿರ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಹಮ್ಮಿಕೊಂಡ ಸೇವಾ ನಿವೃತ್ತರಿಗೆ ಗೌರವ ಸಮರ್ಪಣೆ ಸಮಾರಂಭದ ಮುಖ್ಯ ಅತಿಥಿಯಾಗಿ ಮಾತನಾಡಿದರು. ಶಿಕ್ಷಕರು ಎಂಬುದು ವೃತ್ತಿಯಲ್ಲ, ಅದಕ್ಕೆ ಉನ್ನತವಾದ ಸ್ಥಾನವಿದೆ. ಶಿಕ್ಷಕರು ಸೇವಾ ನಿವೃತ್ತಿಯಾದ ನಂತರ ಶಾಲೆಯ ಆಸ್ತಿಯಾಗಬೇಕು. ಅಂತೆಯೇ ಮುದ್ದೇಬಿಹಾಳ್ ಜ್ಞಾನಭಾರತಿ ಶಾಲೆಯ ಲೀಲಾಭಟ್ ಮಾತಾಜಿ ಅವರನ್ನ ಆಡಳಿತ ಮಂಡಳಿಯಲ್ಲಿ ಎಂಟು ವರ್ಷ ಹಾಗೂ ಶಾಂತಾಭಟ್ ಮಾತಾಜಿ ಅವರನ್ನ ಸದಸ್ಯರನ್ನಾಗಿ ಮಾಡಿ ಸೇವೆ ಪಡೆದಿದೆ. ಸೇವೆ ಎಂದರೆ ತುಂಬಾ ಜನ ಕ್ರಿಶ್ಚಿಯನ್ಸ್ ಅಂತ ಹೇಳುತ್ತಾರೆ, ಆದರೆ ಅದಕ್ಕಿಂತ ಮಿಗಿಲಾಗಿ ಭಾರತದ ಹಿಂದೂಗಳಲ್ಲಿ ಸೇವೆ ಹುಟ್ಟಿನಿಂದಲೇ ಬರುತ್ತದೆ. ಇದಕ್ಕೆ ಉದಾಹರಣೆ ಹಿಂದೂ ಸೇವಾ ಪ್ರತಿಷ್ಠಾನ. ದಿವಂಗತ ಅಜಿತ್ ಅವರ ಕರೆಗೆ ಲಕ್ಷಾಂತರ ಯುವಕ ಯುವತಿಯರು ನಿಸ್ವಾರ್ಥ ಸೇವೆಯನ್ನ ಮಾಡುತ್ತಿದ್ದಾರೆ. ಅಸೂಯೆ ಪಡೆದಂತ ಹುದ್ದೆ ಅದು ಶಿಕ್ಷಕರ ಹುದ್ದೆಯಾಗಿದೆ ಎಂದರು.
ಬೆಳೀಲಿಕ್ಕೆ ಕಾರಣ ಅಂತ ಹೇಳಿದ್ರೆ ತ್ಯಾಗ ಮತ್ತು ಪರಿಶ್ರಮ ಬಹಳ ಮಾಡಿದ್ದಾರೆ. ಪಾದಗಟ್ಟಿಯವರು ಇರ್ಬೋದು ಮತ್ತು ನಾಗಠಾಣೆಯವರು ಇರ್ಬೋದು, ಇವರ ತ್ಯಾಗ ಮತ್ತು ಸೇವೆ, ಪರಿಶ್ರಮ, ಅವರು ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂತಹ ಸೇವೆ, ಈ ಎಲ್ಲಾ ಕಾರಣದಿಂದ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ವಿದ್ಯಾಭಾರತಿ ಒಳಗ ಅತ್ಯಂತ ಎತ್ತರ ಸ್ಥಾನದಲ್ಲಿ ಮುದ್ದೇಬಿಹಾಳ ಜ್ಞಾನ ಭಾರತಿ ಇದೆ ಅಂತ ಹೇಳಿ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಇವತ್ತು ಶಿಕ್ಷಕರ ಆ ವೃತ್ತಿಯಲ್ಲ, ಶಿಕ್ಷಕರನ್ನುವಂತಹ ಪದವಿ ಬಹಳ ಅತ್ಯಂತ ನೋಬಲ್, ಅತ್ಯಂತ ಬಹಳ ಉನ್ನತ ಸ್ಥಾನದಾಗಿರ್ತಕ್ಕಂಥ ಅತ್ಯಂತ ಕ್ರಿಯಾತ್ಮಕ ಮತ್ತು ಪಾಸಿಟಿವ್ ವಿಚಾರದಿಂದ ಮಕ್ಕಳನ್ನ ಬೆಳೆಸ್ತಿರ್ತಾರೆ. ಹೀಗಾಗಿ ಇವತ್ತು ಶಾಂತಾ ಮಾತಾಜಿ ಮತ್ತು ಲೀಲಾ ಮಾತಾಜಿ ಅವರು ಈ ಸಂಸ್ಥೆಗೆ ನಮ್ಮ ವಿದ್ಯಾಭಾರತಿ ಕಲ್ಪನೆ ಅಂತ ಹೇಳಿದ್ರೆ, ಈ ಶಾಲೆ ಒಳ್ಳೇದಾಗ್ಬೇಕಾಗಿತ್ತಂದ್ರೆ ಕಮಿಟಿಯವರು ಎಷ್ಟು ಮುಖ್ಯನೋ ಇಲ್ಲಿರ್ತಕ್ಕಂಥ ಶಿಕ್ಷಕರು ಅವರ ಸೇವಾ ನಿವೃತ್ತಿ ಆದ ನಂತರ ಈ ಶಾಲೆಗೆ ಆಸ್ತಿ ಆಗ್ಬೇಕು, ಶಾಲೆ ಆಡಳಿತ ಮಂಡಳಿಗೆ ಬರ್ಬೇಕು ಅನ್ನುವಂತ ಕಲ್ಪನೆ ನಮ್ದು. ಹಾಗೆ ಇವತ್ತಿನ ದಿವಸ ಸೇವೆಯಿಂದ ನಿವೃತ್ತಿ ಆಗ್ಬೇಕ ಎಂಟು ವರ್ಷಗಳ ಕಾಲ ಒಬ್ಬರ ಆಡಳಿತಾಧಿಕಾರಿಗಳು, ಒಬ್ಬರ ಈ ಸಂಸ್ಥೆಯಲ್ಲಿ ಒಬ್ಬರ ಸದಸ್ಯರಾಗಿ ಈ ಶಾಲೆ ಅಭಿವೃದ್ಧಿ ಸಲುವಾಗಿ ಕೆಲಸ ಮಾಡಿದ್ದಾರೆ. ಇದಕ್ಕ ಎರಡೂ ಹೃದಯ ವೈಶಾಲ್ಯ ಅವರಲ್ಲಿ ಮತ್ತು ಸಮಿತಿಯವರಲ್ಲಿ ಐತಿ. ಹೀಗಾಗಿದ್ದರಿಂದ ಈ ಶಾಲೆ ಎಷ್ಟು ಬೆಳೆದಿದೆ. ಅವರ ಪರಿಶ್ರಮ ಮತ್ತು ತ್ಯಾಗದಿಂದ ಈ ನಾಲ್ಕು ಜನರ ಅನೇಕರು ಸಾಕಷ್ಟು ಜನ ಮಾಡಿದ ಆ ಪರಿಶ್ರಮ ಮತ್ತು ತ್ಯಾಗದಿಂದ ಇವತ್ತ ಈ ಶಾಲೆ, ಈ ಶಾಲೆಯಲ್ಲಿ ಕರ್ತಕ್ಕಂಥ ವಿದ್ಯಾರ್ಥಿಗಳು ಅತ್ಯಂತ ಎತ್ತರದ ಸ್ಥಾನಕ್ಕೆ ಹೋಗಿದ್ದಾರೆ. ಮತ್ತು ಇಲ್ಲಿ ಕೊಡ್ತಕ್ಕಂಥ ಸಂಸ್ಕಾರವನ್ನ ಈ ನಮ್ಮ ಸಮಾಜದಲ್ಲಿ, ಭಾರತದಲ್ಲಿ ಮತ್ತು ಹಿಂದೂ ಸಂಪ್ರದಾಯದಲ್ಲಿ ಅನೇಕ ಸಂಸ್ಕಾರಗಳನ್ನ ಮರೆತು ಹೋಗಿದ್ದನ್ನ ನೆನಪು ಮಾಡಿಕೊಡುವಂತಹ ಪ್ರಯತ್ನವನ್ನ ಹಿಂದೂ ಸೇವಾ ಪ್ರತಿಷ್ಠಾನ ಮಾಡಿದೆ. ಕೇವಲ ಸೇವೆ ಮಾಡೋರು ಯಾರು ಅಂತ ಹೇಳಿದ್ರೆ ಕ್ರಿಶ್ಚಿಯನ್ರು ಅನ್ನುವಂಥದ್ದನ್ನ. ಇವತ್ತು ದೇಶದಲ್ಲಿ ಯಾರು ಸೇವೆ ಮಾಡ್ತಾರಂದ್ರೆ ಕ್ರಿಶ್ಚಿಯನ್ರಿಗಿಂತ ಹೆಚ್ಚಿಗೆ ಸೇವೆ ಮಾಡ್ತಕ್ಕಂಥವ್ರು ಯಾರು ಇಲ್ಲ ಅನ್ನುವಂಥದ್ದನ್ನ. ಪ್ರತ್ಯೇಕ ಸೇವೆ ಅಂತ ಹೇಳಿದ್ರೆ ಮದರ್ ತೆರೇಸದೆ ಅಂತೇಳಿ. ಆದ್ರೆ ಈ ಸೇವೆ ಅನ್ನುವಂಥದ್ದು ಭಾರತ ದೇಶದಲ್ಲಿ ಹಿಂದೂಗಳಲ್ಲಿ ಹುಟ್ಟಿನಿಂದಲೇ ಬಂದಿರತಕ್ಕಂಥದ್ದು. ಅಂಥದ್ದೆಲ್ಲ ನಾವು ಮರ್ತಿದ್ದೆವು. ಅದು ನೆನಪಿಟ್ಟುವಂತ ಕೆಲಸವನ್ನ ಸನ್ಮಾನ್ಯ ಇವತ್ತು ದಿವಂಗತ ಅಜಿತ್ ಕುಮಾರ್ ಅವರು ಈ ಸಮಾಜದಲ್ಲಿ ಕರೆ ಕೊಟ್ರೆ ಸಾಕಷ್ಟು ಜನ ಯುವಕ ಯುವತಿಗೆ ಬರ್ತಾರ ಅಂತನ್ನುವಂಥದ್ದನ್ನ ಮಾಡಿ ತೋರಿಸಿದ ನಮ್ಮ ಊರಿಗೆ ಅದರ ಪ್ರಾಡಕ್ಟ್ ಅಂದ್ರೆ ಅದ್ರ ಉತ್ಪಾದನೆ ಅಂದ್ರೆ ಲೀಲಾಮತಿ ಮತ್ತು ಶಾಂತಾ ಮಾತಾಜಿ.
ಜ್ಞಾನಭಾರತಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಪ್ರಭು ಕಡಿ, ಸಂಸ್ಥೆಯ ಅಧ್ಯಕ್ಷ ಬಿಪಿ ಕುಲಕರ್ಣಿ ಮಾತನಾಡಿ, ಲೀಲಾ ಭಟ್ ಮಾತಾಜಿ ಹಾಗೂ ಶಾಂತಾ ಭಟ್ ಮಾತಾಜಿ ಮತ್ತು ಜಿಜಿ ಪಾದಗಟ್ಟಿ ಪ್ರಭು ನಾಗ್ಟನ್ ಅವರು ಸಂಬಳಕ್ಕಾಗಿ ಶಾಲೆಗೆ ಬಂದವರಲ್ಲ, ಶಾಲಾ ಮಕ್ಕಳ ಜೀವನವನ್ನ ರೂಪಿಸಲು ಬಂದವರು. ಅತಿ ಕಡಿಮೆ ಸಂಬಳವನ್ನ ಪಡೆದು ಮೂವತ್ತೇಳು ಮೂವತ್ತೆಂಟು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದ್ದಾರೆ. ಲೀಲಾ ಭಟ್ ಹಾಗೂ ಶಾಂತಾ ಭಟ್ ಮಾತಾಜಿ ಅವರು ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಪಾಠದ ಜೊತೆಗೆ ಸಂಸ್ಕಾರವನ್ನ ನೀಡಿದಂತೆ ಪಟ್ಟಣದ ಹರಿಜನ ಕೆರೆಗೆ ಹೋಗಿ ಅಲ್ಲಿಯೂ ಸಹ ಮಕ್ಕಳಿಗೆ, ಪಾಲಕರಿಗೆ ಸಂಸ್ಕಾರವನ್ನ ನೀಡಿದ್ದಾರೆ. ಶಾಲೆಯಲ್ಲಿ ಬೇಸಿಗೆ ಶಿಬಿರಗಳ ಮೂಲಕ ಸಂಸ್ಕಾರ ನೀಡುವ ಕಾರ್ಯವನ್ನ ಮಾಡಿದ್ದಾರೆ ಎಂದು ಮತ್ತು ಪ್ರಭು ನಾಗ್ಟನ್ ಅವರ ಶಾಲೆಯ ಲೆಕ್ಕಪತ್ರ ನಿಭಾಯಿಸಿದ ಪರಿ ಪಾದಗಟ್ಟಿ ಶಿಕ್ಷಕರ ಕುರಿತು ಸವಿಸ್ತಾರವಾಗಿ ಮಾತನಾಡಿದರು.
ಇಬ್ಬರು ಬಂದಿರೋದು ಈ ಶಾಲೆಗೆ ಶಿಕ್ಷಕರಾಗಿ ಗೌರವ ನಾನು ಏನು ಗ್ರ್ಯಾಂಟ್ ಆಗಿ ಪಗಾರ ತಗೋಬೇಕಂತ ಬಂದಿರೋ ವಿಚಾರಕ್ಕೆ ಬಂದವರೇ ಅಲ್ಲ. ಒಂದು ಪ್ರತಿಷ್ಠಾನ ಅಂತಿತ್ತು, ಸೇವಾ ಪ್ರತಿಷ್ಠಾನ. ಆ ಸೇವಾ ಪ್ರತಿಷ್ಠಾನ ಇದ್ದವರಿಗೆ ಕರೆ ಕೊಡ್ತಿತ್ತು ತಾಯೆಲ್ಲ ಯುವ ಯುವತಿಯರಿಗೆ ಬನ್ನಿ ಸೇವೆ ಮಾಡ್ಲಿಕ್ಕೆ ಕರೆ ಕೊಟ್ಟು ಬಂದವರಿಗೆ ನಲವತ್ತು ದಿವಸ ಟ್ರೈನಿಂಗ್ ಕೊಟ್ಟು ಹೋಗಿ ನೀವು ಸೇವೆ ಮಾಡಿದ ಕಳಿಸಿ. ಎಲ್ಲಿ ಕಳಿಸಿದ್ರೆ ಅವ್ರ ತಂದೆ ತಾಯಿ ಅವ್ರ ಮನೆ ಹತ್ರ ಕಳಿಸ್ತಿರ್ಲಿಲ್ಲ. ಅವ್ರನ್ನ ದೂರ ದೂರ ಊರುಗಳಿಗೆ, ಅವ್ರು ಎಲ್ಲಿ ಶಿಕ್ಷಣ ಎಲ್ಲಿ ಉದ್ಯೋಗಗಳನ್ನು, ಬರೀ ಉದ್ಯೋಗಗಳನ್ನು ಇವರು ಬಂದರೆ ಇನ್ನೂ ಅನೇಕ ಜನ ವ್ಯಕ್ತಿಗಳು ಕಾಡು ಗುಡ್ಡಗಾಡುಗಳಲ್ಲಿ ಕಳಿಸಿದ್ದಾರೆ. ಅಲ್ಲಿ ತಮ್ಮ ಸೇವೆಯನ್ನು ಮಾಡಿದಂತ ಕೆಲಸಗಳು ಸೇವಾರ್ಥಗಳು ಮಾಡಿದ್ದಾರೆ. ಅಂತವರಲ್ಲಿ ಇವ್ರು ಇರೋರು ಇಲ್ಲಿ ಇವ್ರು ಇರೋರಲ್ಲ. ನಮ್ಮ ನಮ್ಮ ಶಾಲೆಗೆ ಸುಮಾರು ಇಪ್ಪತ್ತು ಮೂವತ್ತು ಜನ ಸೇವಾರ್ಥಗಳು ಬಂದೇ ಹೋಗಿದ್ದಾರೆ. ಜೀವನವನ್ನು ರೂಪಿಸ್ಕೊಳ್ತಾರೆ. ಇಲ್ಲಿ ತಮ್ಮ ಜೀವನ ರೂಪಿಸ್ಕೊಳ್ಳಿ ಎಂದೂ ಯೋಚನೆ ಮಾಡಿಲ್ಲ ಅವರು. ಶಾಲೆಯ ಮಕ್ಕಳ ಜೀವನ ರೂಪಿಸೋಕೆ ಯೋಚನೆ ಮಾಡುವಂತ ಒಂದು ಶಕ್ತಿ ವ್ಯಕ್ತಿಗಳನ್ನ ಅವರಿಗೆ ಅಂತ ಹೇಳಕ್ಕೆ ನಾನು ಬಯಸ್ತಾರೆ. ಬಂದಾಗ ನಾವು ಕೊಡುವಂತ ಸಂಬಳ ಎಷ್ಟಂದ್ರೆ ಏಳುನೂರು ರೂಪಾಯಿ. ಒಂದ್ಸರಿ ನಾವು ಕಮಿಟಿಯವರು ಯೋಚನೆ ಮಾಡಿ ಅವ್ರಿಗೆ ಕಡಿಮೆ ಆಗತ್ತೆ, ಸ್ವಲ್ಪ ಜಾಸ್ತಿ ಕೊಡು ಅಂತ ಹೇಳಿ ಬಂದಾಗ ಮತ್ತೆ ಪ್ರದೇಶದ ಆದೇಶ ಬರ್ತದೆ, ನೀವು ಜಾಸ್ತಿ ಕೊಡ್ತಕ್ಕದ್ದಲ್ಲ ಅಂತ ಹೇಳಿ ಅಷ್ಟೇ ತೆಗೆದುಕೊಂಡು ತೃಪ್ತಿಯಿಂದ ಕೇವಲ ಶಾಲೆ ಬಂದು ಮಕ್ಕಳಿಗೆ ಮಾತ್ರ ಪಾಠ ಹೇಳಿದ್ರೆ ಹರಿಜನ ಕೆರೆಗಳಿಗೆ ಹೋಗಿ ಬೇರೆ ಬೇರೆ ಶಾಲೆಗಳಿಗೆ ಹೋಗಿ ಅಲ್ಲಿ ಮಕ್ಕಳಿಗೆ ಒಂದು ಸಂಸ್ಕಾರ, ಅಲ್ಲಿ ಸಂಸ್ಕಾರ ಹರಿಜನ ಕೆರೆ ಸಂಸ್ಕಾರ ಕೊಡ್ತಕ್ಕಂಥದ್ದು, ಮತ್ತೆ ಅಲ್ಲಿ ಅನೇಕ ಬಾಲಗೋಪಾಲ ಬಾಲಕರಿಗೆ ಸಂಸ್ಕಾರ ಕೊಡ್ತಕ್ಕಂಥದ್ದು, ಬೇಸಿಗೆ ಬೇಸಿಗೆ ಶಿಬಿರದಲ್ಲಿ ಸಂಸ್ಕಾರ ಕೊಡ್ತಕ್ಕಂಥದ್ದು, ತಾಯಿನಲ್ಲಾಗಿ ಶಿಬಿರ ನಡೆಸಿ ಅವರಿಗೆ ಸಂಸ್ಕಾರ ಕೊಡ್ತಕ್ಕಂಥದ್ದು. ಒಂದು ಎರಡು ಶಾಲೆ ಶಿಕ್ಷಕರ ಮೇಲೆ ಎಲ್ಲವನ್ನೂ ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯ ವಹಿಸಿಕೊಂಡು ನಮ್ಮ ಶಾಲೆ ಹೆಸರನ್ನ ತರಲಿಕ್ಕೆ ಕಾರಣೀಭೂತರು ಅವರಿಗೆ ತಪ್ಪಾಗಿಲ್ಲ. ಅವರಿಗೂ ಗೌರವ ಅಂತ ಸಂಸ್ಕಾರ ಬರ್ತಿ ಕಾರ್ಯ ಮೂಲಕ ಮಾಡಿಕೊಂಡೆ ಇವತ್ತು ದಿವಸ ತಂದೆ ತಾಯಿಗಳ ಪಾದ ಪೂಜೆ ಮೂಲಕ ಅವರಿಗೆ ಗೌರವಾರ್ಪಣೆ ಮಾಡ್ಲಿಕ್ಕೆ ಯಾವುದೇ ಶಾಲೆ ವಿಷಯ ಮಾಡೋದಿಲ್ಲ. ತಾವು ಏನೋ ಇಚ್ಛೆ ಇಟ್ಕೊಂಡು ಇಲ್ಲಿ ಕೆಲಸ ಮಾಡಿದರೆ, ತಮ್ಮ ಯಾವುದೇ ಅಭಿಲಾಷೆ ಕೆಲಸ ಮಾಡಿದರೆ ಕೆಲಸ ಮಾಡಿದರೆ ಅವರು ಮಾತು ಹೇಳ್ತಾರೆ ನನಗೆ, ನಾನು ಎರಡ್ನೂರು ಮುನ್ನೂರು ರೂಪಾಯಿ ತಗೊಂಡು ಖುಷಿ ಕೆಲಸ ಮಾಡಿ ಬಹಳ ಖುಷಿ ಇದ್ದೀರಿ ಪ್ರಮಾಣ, ಆದ್ರೆ ಇವತ್ತು ಮೂವತ್ತು ಸಾವಿರ ಕೊಟ್ಟರೆ ಖುಷಿ ಇಲ್ಲ ಅಂತ ಹೇಳಿ ಸಂತೃಪ್ತಿ ಇಲ್ಲ ಶಿಕ್ಷಣದಲ್ಲಿ. ಬಹುಶಃ ಮುನ್ನೂರು ರೂಪಾಯಿ ಇರ್ಬೋದು, ಮುನ್ನೂರು ರೂಪಾಯಿ ಸಂಬಳ ಚಾಲು ಮಾಡಿ ಬಂದ ಚಾಲು ಮಾಡಿದ್ರು, ಕೆಲಸವನ್ನು ಕೊಟ್ವಿ. ನಾವು ನಮ್ಗೆ ನೌಕರಿ ಕೊಟ್ಟಿಲ್ಲ, ಅವ್ರಿಗೆ ಉದ್ಯೋಗ ಕೊಟ್ಟಿಲ್ಲ, ಅವ್ರು ನಮ್ಮ ಸ್ಥಿತಿವಂತರೇ. ಅವರೇ ನಮ್ ಅವರೇ ನಮ್ಗೆ ಸೇವೆ ಬೇಕಾಯ್ತು ನಮ್ಮ ಶಾಲೆಯಲ್ಲಿ. ಅದಕ್ಕೆ ಇಲ್ಲಿ ಮಾ ಬಂದ ಮೇಲೆ ಆ ರೀತಿ ಅಂದ್ರೆ ನಾವು ಕಮಿಟಿಯಲ್ಲಿ ಮಾಡ್ಲಿಕ್ಕಾಗಿಲ್ಲ ಅವ್ರ ಮುಂದೆ. ಈ ಬಿಲ್ಡಿಂಗ್ ಕಟ್ಟೋದಿರ್ಬೋದು, ಲೆಕ್ಕಪತ್ರ ಇರ್ಬೋದು, ಪ್ರತಿಯೊಂದು ಶಾಲೆ ಬೇಕಂತ ಸಾಮಾನುಗಳಿರ್ಬೋದು, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ವಸ್ತುಗಳು ಎಲ್ಲೆಲ್ಲಿ ಎಲ್ಲಿ ಇರ್ಬೇಕು ಅಲ್ಲೇ ಜಾಗ ಇರ್ಬೋದು. ಒಂದಂತಲ್ಲ ಅವ್ರಿಗೆ ಇಂಥವಂತ ಹೇಳಕ್ಕಾಗಲ್ಲ, ಎಲ್ಲವೂ ಮಾಡ್ತೀವಿ. ಅಷ್ಟಲ್ದೇ ಯಾರಾದ್ರೂ ಪಾಲಕರು ಬಂದು ಏನಾದ್ರೂ ತಂಡೆ ಕಟ್ಟಂತಾಗ ಅದನ್ನ ಅದನ್ನು ನಿಭಾಯಿಸ್ತಿದ್ದ. ನಾ ಯಾರು ಕಮಿಟಿಯವ್ರು ಬರ್ತಿಲ್ಲ. ಇತ್ತೀಚಿನ ಎಂಟತ್ತು ವರ್ಷ ಸಮಸ್ಯೆ ಆಗಿದೆ ನಮಗೆ. ಎಷ್ಟರ ಮಟ್ಟಿಗೆ ಕಟ್ಟಡ ಬಗ್ಗೆ ನಿಭಾಯಿಸಿದ ಅಂತ ಇದ್ದಾರೆ. ಪಾಲಕರಿಗೆ ನಾವು ಹೇಳಿ ಆಗಲೇ ಬಹುಶಃ ಕಟ್ಟೆ ಹಿಡ್ಕೊಂಡು ಎಚ್ ಎಂ ಅವರೇ ಕೆಲಸ ನಿರ್ವಹಿಸಿದ್ದಾರೆ.
ಅದಕ್ಕೆ ಹೆಚ್ಚು ಇನ್ನೊಂದು ಹೇಳ್ಬೇಕಂದ್ರೆ ಇನ್ನು ಸೇವಾರ್ಥಿಗಳು ಸಮೀಪ ಅಲ್ಲೆಲ್ಲ ಇರ್ತದೆ ನಮ್ಮ ಸ್ಥಳದ ಊರಲ್ಲಿ, ನಾವು ಜೊತೆ ಹಚ್ಚಿ ಹೋಗುದು ಬರೋದು ಇರ್ತಿದ್ವಿ. ಇಲ್ಲಿ ಶಾಲೆ ಹತ್ತಿರ ಇಲ್ಲೇ ಇದ್ದಾಗ ಇಲ್ಲಿ ಏನಾದ್ರು ಲೀಲಾ ಮತ್ತು ಶಾಂತಾ ಮಾತಾಜಿಗಳು ಪೂರ್ತಿ ಅವ್ರ ಮನೆಯವರನ್ನಾಗಿ ಕಂಡಂತ ವ್ಯಕ್ತಿ ಯಾರು ಪಾಲ್ಗಟ್ಟೆ. ಅವರು ಹಾಗೆ ಲೀಲಾ ಮತ್ತು ಶಾಂತಾ ಮಾತಾಜಿ ಕೂಡ ಈ ಪಾಲ್ಗಟ್ಟೆ ಮನೆ ಮನೆಯಲ್ಲ ನನ್ನ ಮನೆ ಮನೆ ಅಂತ ಇಬ್ಬರು ಕೂಡ ಒಂದೇ ಮನೆಯಾಗಿ ಇಬ್ಬರು. ಆ ತರ ಪ್ರತಿಯೊಂದು ಯೋಗಕ್ಷೇಮ, ಆರೋಗ್ಯ ಇರ್ಬೋದು, ಏನೋ ಕೆಲಸ ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಸಹಕಾರ ಮಾಡಿ ಮಾಡಿ ಕೆಲಸ ಮಾಡಿದಷ್ಟೇ ಅಲ್ಲದೆ ಆ ಪಾಲ್ಗಟ್ಟಿ.
ಒಳಗಾಗಿ ಶಾಲೆಗೆ ಇರುತ್ತಿದ್ದರು. ಅನೇಕ ಸಲ ಆಯುಗಳು ಸರಿಯಾಗಿ ಬರದಿದ್ದರೆ ತಮ್ಮ ಆಫೀಸನ್ನು ಸ್ವಚ್ಛತೆ ಮಾಡಿಕೊಂಡು ತಮ್ಮ ಕಾರ್ಯದಲ್ಲಿ ಮಗ್ನವಾಗುತ್ತಿದ್ದರು. ಇವರು ಶಾಂತ ಹೆಸರಿನಂತೆ ಶಾಂತ ಚಿತ್ತದಿಂದ ಕಾರ್ಯನಿರ್ವಹಿಸುತ್ತಿದ್ದರು. ಇವರು ಎಂದೂ ಜೀವನದಲ್ಲಿ ಅಸಭ್ಯವಾಗಿ ನಡೆದುಕೊಂಡಂತ ಉದಾಹರಣೆಗಳಿಲ್ಲ. ಆಡಳಿತ ಮಂಡಳಿ, ಶಿಕ್ಷಕರ ಜೊತೆ, ಮಕ್ಕಳ ಜೊತೆ, ಶಾಲೆಯ ಜೊತೆ, ಮಾತೆಯರ ಜೊತೆ ಸಹ ಅನ್ಯೋನ್ಯ ಸಂಬಂಧ ಇಟ್ಟುಕೊಂಡು ಎಲ್ಲರ ವಿಶ್ವಾಸ, ಎಲ್ಲರ ಜೊತೆ ವಿಶ್ವಾಸ ಗಳಿಸಿಕೊಂಡು.
ಶಾಲಾ ಶಿಕ್ಷಕರಾದ ಸುಖದೇವ ಹಂಜಿಗಿ, ಬಸವರಾಜ್ ಬೆಳ್ಳಿಕಟ್ಟಿ, ನಿವೃತ್ತ ದೈಹಿಕ ಶಿಕ್ಷಣಾಧಿಕಾರಿ ಎಸ್ ವಿ ಚಲವಾದಿ, ಸಂಘ ಪರಿವಾರದ ಸಿದ್ದರಾಜ್ ಹೊಳಿ, ಹಿರಿಯ ವಿದ್ಯಾರ್ಥಿಗಳಾದ ಉದಯ್ ಸಿಂಗ್ ರಾಯಚೂರು, ಪ್ರಸನ್ನ ಇಲ್ಲೂರ್ ಸೇವಾ ನಿವೃತ್ತಿ ಹೊಂದಿದ ಶಿಕ್ಷಕರ ಸೇವೆ, ಸಂಸ್ಥೆಗೆ ನೀಡಿದ ಅನನ್ಯ ಕೊಡುಗೆ ಕುರಿತು ವಿವರಿಸಿದರು.
ಮಾನ್ಯ ಮಾತಾಜಿಯವರ ಪಟ್ಟಿಯಲ್ಲಿ ಸೇರ್ಪಡೆಗೊಂಡಿದ್ದಾರೆ. ಯಾಕಪ್ಪ ಅಂತಂದ್ರೆ ಅಲ್ಲಿ ಪಡೆದಿರ್ತಕ್ಕಂಥ ಶಿಕ್ಷಣವನ್ನ ಚಾಚು ತಪ್ಪದೆ ಇಲ್ಲಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮತ್ತು ಎಲ್ಲರಿಗೂ ಈ ಸಮಾಜಕ್ಕೆ ನಾವು ಮಾದರಿ ಆಗಬೇಕು ಅಂತ ಹೇಳಿ ನಡೆದ ಹಾಗೆ ನುಡಿದ ಹಾಗೆ ತಿಳಿಸಿಕೊಟ್ಟಂತ ಗುರುಮಾತೆಯರು ಇವರು. ಸಾಮಾನ್ಯರಲ್ಲ, ಅಸಾಮಾನ್ಯರ ಪಟ್ಟಿಯಲ್ಲಿ ಇವರ ಹೆಸರು ಸೇರ್ಪಡೆಯಾಗಿದೆ. ಇನ್ನ ಅಲ್ಲಿರ್ತಕ್ಕಂಥ ಶಿಕ್ಷಣ ಪದ್ಧತಿ ಹೇಗಿತ್ತು, ಅಲ್ಲಿ ಕೊಡ್ತಿರ್ತಕ್ಕಂಥ ಭಾರತೀಯ ಸಂಸ್ಕೃತಿಯನ್ನ ಉಳಿಸುವ ಸಲುವಾಗಿ ಲಾರ್ಡ್ ಮೆಕಾಲೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಹಾಳು ಮಾಡ್ಲಿಕ್ಕಾಗಿ ಇಂಗ್ಲಿಷ್ ಶಿಕ್ಷಣ ಪದ್ಧತಿಯನ್ನ ಲಾರ್ಡ್ ಮೆಕಾಲೆ ಅವರು ತಂದಿದ್ರು. ಅದರ ವಿಕಾಸಗೊಳಿಸಕ್ಕೆ ವಿಕಾಸಗೊಳಿಸುವ ಸಲುವಾಗಿ ಕ್ರಿಸ್ತ ಮಿಷನರಿಗಳನ್ನ ಧರ್ಮ ಮತಾಂತರಗೊಳಿಸಲಿಕ್ಕೆ ಕಾರಣೀಭೂತರಾಗಿದ್ರು. ಅದಕ್ಕೆ ನಮ್ಮ ಹಿಂದೂ ವ್ಯಕ್ತಿಗಳು ಪಂಡಿತರು ತಕ್ಷಣ ಎಚ್ಚೆತ್ತುಕೊಂಡು ನಮ್ಮ ಭಾರತೀಯ ಸಂಸ್ಕೃತಿಯನ್ನ ನಾವು ಮರಿಬಾರದು. ಅದಕ್ಕಾಗಿ ಹಿಂದೂ ಸೇವಾ ಪ್ರತಿಷ್ಠಾನ ಈ ಶಿಕ್ಷಣ ಪದ್ಧತಿ ಅಳವಡಿಸಿಕೊಂಡು ಈ ಮಾತೆಯ ಮೂಲಕ, ಪುರುಷ ಸೇವಾವೃತ್ತಿಗಳ ಮೂಲಕ ಶಿಕ್ಷಣವನ್ನು ನೀಡಿದರೆ ಅವರು ಎಲ್ಲ ಕಡೆ ಹರಡಿ ನಾವು ಹೇಳಿದಂತ ಪ್ರದೇಶಕ್ಕೆ ಹೋಗಿ ಕೆಲಸ ಮಾಡ್ತಾರೆ. ಇದೇ ಮಾತಾಜಿಯವರು ನಾನು ಬಂದಾಗ ನೋಡಿದಾಗ ಮೂರು ಗಂಟೆ ಮುದ್ದೇಬಿಹಾಳದಲ್ಲಿ ನೀರಿಲ್ಲ, ಮೂರು ಗಂಟೆಗೆ ಎದ್ದು ಇಲ್ಲಿ ಥೋರತವರ ಅಂಗಡಿ ಇತ್ತು. ಥೋರತವರ ಅಂಗಡಿ ಹತ್ರ ಪಾಳೆ ಹತ್ತಿದ್ರು ಮೂರು ಗಂಟೆಗೆ, ನೀರೇ ಇಲ್ಲ. ಅಲ್ಲಿ ಮೂರು ಗಂಟೆಗೆ ಎದ್ದ ಹಂತಕ್ಕೆ ನೀರು ಸಿಗ್ತಾ ಇತ್ತು. ಆ ಶಾಶ್ವತವಾಗಿ ತಮ್ಮ ಜೀವನವನ್ನೇ ಈ ಮಕ್ಕಳ ಪ್ರಗತಿಗಾಗಿ, ಈ ಸಮಾಜದ ಏಳಿಗೆಗಾಗಿ ಮುಡುಪಾಗಿಟ್ಟಿದ್ದಾರೆ. ಅವರು ಇಂದಿಗೂ ಕೂಡ ರಿಟೈರ್ಡ್ ಆದ್ರೂ ಕೂಡ ಆ ಶಾಂತ ಮಾತಾಜಿ, ಲೀಲಾ ಮಾತಾಜಿ ಅವರು ನಿವೃತ್ತಿ ಆ ವಯಸ್ಸು ಆ ಡೇಟ್ ಆಫ್ ಬರ್ತ್ ಆಗಿರ್ತದೆ ಹೊರತು ಅವರು ಸೈನಿಕಲ್ಲ, ಇನ್ನೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ.
ಮುಂದೆ ಸಂಸ್ಥೆಯವರು ಅಂದ್ರು, ಇವರೆಲ್ಲ ನಾಲ್ಕು ಮಂದಿ ನಮ್ಮ ಸಂಸ್ಥೆ ದುಡಿತಾರಂದ್ರ ನಮ್ ಸೌಭಾಗ್ಯ ಅಂತ ಅವರು. ಅವ್ರ ಭಾಗ್ಯ ಅಂತ ಬಂದ್ರು. ಇವರು ನಮ್ಮ ಸಂಸ್ಥೆದೊಳಗ ನಾಲ್ಕು ಮಂದಿ ದುಡಿಲಿಕ್ಕೆ ಬಂದಾರಂದ್ರ ಇದು ನಮ್ ಸೌಭಾಗ್ಯ ಅಂತ ಹೇಳಿ ಅವರು. ಭಾಗ್ಯ ಮತ್ತು ಸೌಭಾಗ್ಯ ಎರಡೂ ಕೂಡಿದಾಗ ಎಂತ ಬದುಕು, ಎಷ್ಟು ಸುಂದರವಾದ ಬದುಕನ್ನ ಕಾಣ್ಲಿಕ್ಕೆ ಸಾಧ್ಯ. ಅದಕ್ಕೆ ನಾವೇನಂತೀವಿ ಅಂದ್ರ ಇವೆರಡೂ ಜೀವನದಲ್ಲಿ ಇರ್ಬೇಕಾಗತ್ತ, ಭಾಗ್ಯ ಮತ್ತು ಸೌಭಾಗ್ಯ. ಎಲ್ಲ ಮಕ್ಕಳಿಗೆ ಅದೇ ಸಂಸ್ಕಾರವನ್ನ ಈ ನಾಲ್ಕು ಜನ ಕೊಟ್ಟಿದ್ದಾರೆ ಅನಿಸ್ತದೆ.
ಜೋಶಿ ಅವರು, ರಘುಪತಿ ಉಬಾಯ್ ಅವರು, ವಿಶ್ವನಾಥ್ ಬಿದರ್ಕುಂದಿ ಅವರು, ಮರಾಠೆ ದಾದಾ ಅವರು, ಯಶವಂತ ಮರಾಠೆ ಅವರು, ರಾಯಚರ್ಕರ್ ದಾದಾ ಅವರು, ಇವರೆಲ್ಲ ಕಲ್ತು ನಮ್ಮ ವಿ ಪಿ ಸರ್, ಪ್ರಭು ಅಣ್ಣರೆಲ್ಲರೂ, ಬಾಬುಲಾಲ್ ಒಸ್ವಾಲ್ ಅವರು ಅವಾಗ ಸಾಲಿ ಮಾಡ್ತೀನಿ ಅಂದಾಗ ಸಿಂಗಾರ್ಗೌಡ್ರು ಒಂದು ಮೆಂಬರ್ಶಿಪ್ ತಗೋರಪ್ಪ ಅಂತೇಳಿ ಅವರು ಕೊಟ್ರು. ಇದು ಇಲ್ಲೆಲ್ಲ ಭಾಳ ಗಲೀಜಿತ್ತು, ತೆಗ್ಗು ದೇವ್ರಿತ್ತು. ಆ ಆ ಟೈಮಿಗೆ ಸ್ಕೂಲ್ ಮಾಡಿದಾಗ ಮಾತಾಜಿಯವರು ಭಾಳ ಚಿಕ್ಕವರಿದ್ದ. ಇವರೆಲ್ಲ ಈಗ ಭಾಳ ಕಡೆ ನೋಡ್ತೀವಿ ನಾವು, ಪೇಮೆಂಟ್ ಎಷ್ಟದ, ಎಷ್ಟು ಕೊಡ್ಬೇಕು ಸಂಸ್ಥಾಕಂತಾರ. ಅವರು ಸೇವಾ ವೃತ್ತಿಯಾಗಿ ಮಕ್ಕಳಿಗೆ ಮಾಡ್ಬೇಕಂತ ಹೇಳಿ ತಮ್ಮ ಖಾಸಗಿ ಜೀವನ ಯಾರೂ ಮಾಡಲ್ಲ ಸರ್. ನಾ ಮದರ್ ತೆರೇಸ ಅವ್ರ ಲೆಕ್ಕಕ್ಕೆ ಇಬ್ರು ಮಾತಾಜಿ ಅಂದ್ರೆ ಅಡ್ಡಿಲ್ಲ. ತಮ್ಮ ವೈಯಕ್ತಿಕ ಸಾಲಿ ನೌಕರಿ ಆಯ್ತು, ನೌಕರಿ ಬಂತು, ಪಗಾರ ಆಯ್ತು ಅಂದ್ರೆ ಚಲೋ ವರ ನೋಡ್ಬೇಕಾಗಿತ್ತು. ತಂದೆ ತಾಯಿ ಊರ್ ಕಡೆ ಟ್ರಾನ್ಸ್ಫರ್ ತಗೊಂಡ್ ಹೋಗ್ತಾರೆ, ಮೂರ್ ವರ್ಷ ಯಾರು ಮಾಡಲ್ಲ. ರೊಕ್ಕ ಕೊಟ್ರು ಮುದ್ದೇಬಿಹಾಳದಾಗ ಇಷ್ಟು ಸಂಸ್ಥೆ ಅದಾವಲ್ಲ, ನೀವೆಲ್ಲ ಅವರು ಫೀಗ್ ರೊಕ್ಕ ತಗೊಂತಾರ. ನೀವು ಸಂಸಾರ ಸಂಸ್ಕಾರಕ್ಕೆ ಅಂತೇಳಿ ಒಂದು ಫೀ ಬೇರೆ ಮಾಡ್ಬೇಕು ಸರ್.
ನೀವು ಹಿಂಗ ಸಂಸ್ಕಾರ ಕೊಡ್ತೀರಲ್ಲ ಮಕ್ಕಳಿಗೆ, ಏನೇ ನೀವು ಗುರು ತಂದೆ ತಾಯಿ ಪೂಜೆ ಮಾಡಿದ್ರಲ್ಲ, ಇದು ಎಂತ ಅದ್ಭುತ ರೀ ಇದು. ತಂದೆ ತಾಯಿನ ಏನು ಆ, ಅನಾಥ ಸ್ಕೂಲಿಗೆ ಕಳಿಸುವಂತ ಕಾಲದೊಳಗ ಮಕ್ಕಳಿಗೆ ತಂದೆ ತಾಯಿಗೆ ನೀವು ಸಂಸ್ಕಾರ ಕ- ಪೂಜೆ ಮಾಡೋದು ಕಲ್ಸಿದ್ರಲ್ಲ, ನಿಮಗೆ ನಿಮ್ ಸಂಸ್ಥಾದವ್ರಿಗೆ ಹ್ಯಾಟ್ಸಪ್ ಹೇಳ್ತೀನಿ. ಅವ್ರನ್ನ ಹೋಟೆಲ್ದಾಗೂ ನಾ ನೋಡಿಲ್ಲ, ಬಾಕಿ ಸಂಘ ಸಂಸ್ಥೆದೊಳಗೆ ಎಲ್ಲಿರ್ತಾರೆ ದಿನ ತಾವೆಲ್ಲ ನೋಡ್ತೀರಿ.
ತಾಯಿ ಜೀಜಾಮಾತೆಯನ್ನು ನೋಡಿದೀವಿ, ಇತಿಹಾಸದ ಬಗ್ಗೆ ಕೇಳಿದೀವಿ. ಕೆಲವೊಂದು ಸಂದರ್ಭ ಬಂದಾಗ ಅವ್ರು ಹೇಳಿರುವಂತದ್ದು ನೆನಪಾಗ್ತಿತ್ತು. ಆಪತ್ತಿನ ಸಮಯದಲ್ಲಿ ಸಿಕ್ಕಾಕೊಂಡಿದ್ದೀವಿ. ಯಾವುದೇ ಸಂದರ್ಭದೊಳಗೆ, ಯಾವುದೇ ಪರಿಸ್ಥಿತಿ ಒಳಗ ಧೈರ್ಯವನ್ನ ಕೆಡಬಾರದು, ಅದು ಮಾಡ್ತಿರುವಂತ ಕೆಲಸ ಸರಿ ಇತ್ತಂದ್ರೆ ಅಲ್ಲೇ ಹೋಗ್ಬೇಕು ಅನ್ನೋದನ್ನ ಆ ನೆನಪು ಮಾಡ್ಕೊಂಡು ಮುಂದೆ ಹೋಗಿ ಬದುಕಿನೂ ಬಂದಿನಿ ನಾನು. ಅಂತ ಸ್ಥೈರ್ಯ ಮತ್ತು ಸಾಮರ್ಥ್ಯವನ್ನ ಕೊಟ್ಟವರು ಅದು ಜೀಜಾಮಾತೆಯನ್ನ ನಾವು ಭೌತಿಕವಾಗಿ ನೋಡಲಿಲ್ಲ. ಈ ಮಾತಾಜಿಯವರಲ್ಲಿ ನಾನು ಅದನ್ನು ಭೌತಿಕವಾಗಿ ನಾನು ಕಂಡಿದ್ದೇನೆ, ಅವರನ್ನ ನೋಡಿದ್ದೇನೆ.
ಹೇಳೋದು ನಮ್ಮ ಜೀವನದ ಮೌಲ್ಯಗಳನ್ನ ಇವರು ರೂಪಿಸಿದ್ದಾರೆ. ಅದಕ್ಕೆ ನಾ- ನಿದರ್ಶನಗಳು ನಾವಿದ್ದೇವೆ, ನನ್ನಂತ ಎಷ್ಟೋ ಸಾವಿರಾರು ವಿದ್ಯಾರ್ಥಿಗಳಿದ್ದೀವಿ. ಆ ಇದಕ್ಕೊಂದು ನಿದರ್ಶನ ಅಂದ್ರೆ ನಾವು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಗೌರವ ಆ, ಏನು, ಗುರುವಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು. ನಾವು ಕೆಲವೇ ವಿದ್ಯಾರ್ಥಿಗಳು ಸೇರಿ ಒಂದೇ ಒಂದು ಕರೆ ಕೊಟ್ಟಿದ್ದಕ್ಕೆ ಒಂದು ಸಾವಿರಾರು ವಿದ್ಯಾರ್ಥಿಗಳು ನಮ್ ಕೈ ಕೈ ಜೋಡಿಸಿದ್ರು. ಆ ಅದೇ ಒಂದು ನಿದರ್ಶನ ಅವರ ಸ್- ಸಂಪೂರ್ಣ ಜೀವನಕ್ಕೆ ಆ, ಅದೊಂದು ನಿದರ್ಶನ ಅಂತಾನೆ ನಾ ಹೇಳಕ್ ಬಯಸ್ತೇನೆ. ಇವತ್ತಿನ ದಿನಮಾನಗಳಲ್ಲಿ ತಮ್ಮ ಜೀವನವನ್ನೇ ಮುಡುಪಾಗಿಡಬೇಕು ಅನ್ನೋ ಅಟ್ಲೀಸ್ಟ್ ಭಾವನೆಯನ್ನ ವ್ಯಕ್ತಪಡಿಸುವಂತಹ ಜನಗಳು ಅತ್ಯಂತ ಕಡಿಮೆ. ನಾನು ಹೇಳ್ಕೊಂಡೆ ಹೇಳ್ತೀನಿ ಇದ್ರೊಳಗ, ಆ ಯಾವುದೇ ಒಂದು ಸಂಘ ಸಂಸ್ಥೆಗಳಿಗೆ ಅನ್ನೋಕ್ಕಿಂತ ಕೇವಲ ಶಿಕ್ಷಣಕ್ಕಾಗಿ ನನ್ನ ಜೀವನವನ್ನು ಮುಡುಪಾಗಿರ್ತೇನೆ ಅನ್ನೋ ಒಂದು ಸಂಕಲ್ಪದೊಂದಿಗೆ ನಮ್ಮ ಮುದ್ದೇಬಿಹಾಳ ನಗರಕ್ಕೆ ಬಂದು ಆ ಮುದ್ದೇಬಿಹಾಳ ನಗರಕ್ಕೆ ತಾಯಿಯಾಗಿದ್ದಾರೆ ಇವರು.
ಹಿರಿಯರ ಆಶೀರ್ವಾದ ಹೆತ್ತವರ ಆಶಯ, ಗುರಿಯರ ಆಶೀರ್ವಾದ ಹೆತ್ತವರ ಆಶಯ, ಬದುಕಿಗೆ ಉಸಿರ ನಿಂತವರ ನೆನೆಯು ನೆನೆಯುವಂತಹ ಸತ್ಕಾರ್ಯ, ಬದುಕಿಗೆ ಉಸಿರ ನಿಂತವರ ನೆನೆಯುವಂತಹ ಸತ್ಕಾರ್ಯ, ಭಕ್ತಿ ಭಾವದ ಸಂಗಮ ಎಲ್ಲವೂ ರಸದೌತಣ, ಭಕ್ತಿ ಭಾವದ ಸಂಗಮ ಎಲ್ಲವೂ.
ಸಂಸ್ಥೆಯಲ್ಲಿ ನಮ್ಮ ಪ್ರೈಮರಿ ಹೈಸ್ಕೂಲ್ನಲ್ಲಿ ಕಲಿತಂಥ ಮಕ್ಕಳು ಇವತ್ತು ದೇಶ ವಿದೇಶಗಳಲ್ಲಿ ಎಲ್ಲ ಥರದ ಉದ್ಯೋಗಗಳಲ್ಲಿದ್ದಾರೆ. ಮತ್ತೆ ಸಂಸ್ಥೆಯ ಎಲ್ಲ ಚಟುವಟಿಕೆಗಳಲ್ಲಿ ಬಹಳ ಸಂತೋಷದಿಂದ ಪಾಲ್ಗೊಳ್ತಾರೆ. ಅಂಥ ಒಂದು ಮಕ್ಕಳನ್ನ ಸಂಪಾದನೆ ಮಾಡಿ, ಯಾಕೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅದ್ಭುತವಾದ ಗುರುವಂದನೆಯನ್ನ ಆ ಮಕ್ಕಳೆಲ್ಲ ಸೇರಿ ಮಾಡಿದಾಗ ಎರಡು ಕಣ್ಣು ಸಾಲದಾಗಿತ್ತು ನೋಡ್ಲಿಕ್ಕೆ. ಅವರ ಆ ಒಂದು ಅದ್ದೂರಿ ಕಾರ್ಯಕ್ರಮ ಇಡೀ ಮುದ್ದೇಬಿಹಾಳ ನಗರದಲ್ಲಿ ಗುರುವಂದನೆ ಹೇಗಪ್ಪ ಯಾವ ರೀತಿ ಮಾಡ್ತಾರೆ ಅನ್ನಲಿಕ್ಕೆ ಒಂದು ಮಾದರಿಯಾಗಿ.
ಸೇವಾ ನಿವೃತ್ತಿ ಹೊಂದಿದ ಶಿಕ್ಷಕರಿಗೆ ಶಾಲಾ ಆಡಳಿತ ಮಂಡಳಿಯಿಂದ ಹಾಗೂ ಶಿಕ್ಷಕರಿಂದ, ಹಿರಿಯ ವಿದ್ಯಾರ್ಥಿಗಳಿಂದ, ಇತರೆ ಶಾಲೆಯ ಆಡಳಿತ ಮಂಡಳಿಯವರಿಂದ ಹಿತೈಷಿಗಳು ಸನ್ಮಾನಿಸಿ ಗೌರವಿಸಿದರು.
ಈ ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷ Babulal Oswal, M B Navadgi, Parashuram Pawar, Manik Chand Dandavati, Ashok Mani, G S Oswal, S L Gurav, B S Meti, Arvind Koppa, Basayya Nandikeshwara Math, Vikram Oswal, Subhash Bidrukundi, Somanagouda Salavadagi, Rajashekhara Holi, Sanganna Kanchani, Bapugouda Patil, Balu Bakshi ಸೇರಿದಂತೆ ಆಡಳಿತ ಮಂಡಳಿಯ ಸದಸ್ಯರು, ನಿವೃತ್ತ ಸೈನಿಕರು, ಮನೆಯಲ್ಲಿ ಮಹಾಮನೆ ಬಳಗದ ಸದಸ್ಯರು, ಮಾತೃ ಮಂಡಳಿಯ ಸದಸ್ಯರು, ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಆಂಗ್ಲ ಮಾಧ್ಯಮ ಮುಖ್ಯ ಶಿಕ್ಷಕಿ ರಂಜಿತಾ ಹೆಗಡೆ ಪ್ರಾರ್ಥಿಸಿದರೆ ಪ್ರಾಚಾರ್ಯ ಅರುಣ್ ಹುನಗುಂದ್ ಸ್ವಾಗತಿಸಿದರು. ರಾಮಚಂದ್ರ ಹೆಗಡೆ ವಂದಿಸಿದರು.
ಕುಮಾರಿಗೆ ನಾನು ಇದನ್ನ ಅರ್ಪಿಸ್ತಾ ಇದ್ದೀನಿ. ಅನೇಕ ಹಿರಿಯ ವಿದ್ಯಾರ್ಥಿಗಳು ಮಾತಾಡಿ ನಮ್ಮ ಕುರಿತು, ಆದ್ರೆ ತಾವು ವಿದ್ಯಾರ್ಥಿಗಳ ಶಾಲೆ ಬರ್ತಿದ್ರೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇದ್ದಿದ್ದಿಲ್ಲ. ಹಾಗೆ ಅಂತ ಪಾಲಕರು ಸಿಕ್ಕಿದ್ರು ನಮಗೆ, ತಾಯಂದಿರು ಸಿಕ್ಕಿದ್ರು, ಆಡಳಿತ ಮಂಡಳಿ ಸಿಕ್ತು, ಶಿಕ್ಷಕರು, ನೂರಾರು ಶಿಕ್ಷಕರು ನಮ್ಮ ಜೊತೆಗೆ ಒಡನಾಟ ಕೆಲಸ ಮಾಡಿದ್ದಾರೆ. ಅವರೆಲ್ಲರ ಶ್ರಮ ಈ ಶಾಲೆಗಿದೆ ಹಾಗೂ ನನ್ನ ಮೇಲೆ ಇದೆ. ಉತ್ತರ ಕನ್ನಡ ಆಗಿರ್ಬೋದು, ಆದ್ರೆ ನನಗೆ ಮೂವತ್ತೆಂಟು ವರ್ಷದಿಂದ ಈ ಮುದ್ದೇಬಿಹಾಳ ನನ್ನ ಊರಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲು ಹಿಂದೂ ಸೇವಾ ಪ್ರತಿಷ್ಠಾನಕ್ಕೆ ಬಂದೆ. ಅದರ ತರಬೇತಿಯು ನಲವತ್ತು ದಿವಸದ ತರಬೇತಿಯು ನನ್ನ ಜೀವನದ ಪರಿವರ್ತನೆಯನ್ನು ಮಾಡಿತು. ಆ ನಂತರ ವಿದ್ಯಾಭಾರತಿಗೆ ಒಳಪಟ್ಟಿತು ಶಾಲೆ. ಅವರ ಮಾರ್ಗದರ್ಶನದಲ್ಲಿ ಶಾಲೆಯನ್ನು ನಡೆಸ್ಕೊತಾ ಬಂದೆ. ನನ್ನ ಎಡಗೈ ಬಲಗೈ ಬಂಟರಾಗಿ ಪಾದಗಟ್ಟಿಯವರು ಪ್ರಭು ನಾಗಠಾಣ ಪ್ರಭಣ್ಣವರು ಯಾವಾಗಲೂ ಸತತವಾಗಿ ನನ್ನ ಜೊತೆಗೆ ಇರ್ತಾ ಇದ್ರು. ಅನೇಕ ಸಂತೋಷವನ್ನು ಕಂಡೆ ಈ ಶಾಲೆಯಲ್ಲಿ, ದುಃಖವನ್ನು ಕಂಡಿದ್ದೇನೆ, ಸಂತೋಷವನ್ನು ಕಂಡಿದ್ದೇನೆ. ಆ ಎರಡ್ ಸಾವಿರದ ಇಪ್ಪತ್ತೊಂದು ಗುರುವಂದನೆ ಕಾರ್ಯಕ್ರಮ ಇದು ಮರೆಯಲಾದ ದಿನ ಅಂತ ನಾನು ಹೇಳ್ತಾ ಇದ್ದೀನಿ.